ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ Shri Raghavendra Swamy ನಮಃ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಮೊನ್ನೆ ಮಂಗಳವಾರ ನಮ್ಮ ಮನೆ ಮೇಲೆ ನವಿಲು ಬಂದಿತ್ತು ಫ್ರೆಂಡ್ಸ್. ಅಂದರೆ ಗಂಡು ನವಿಲು. ಅದು ಏನಪ್ಪ ಅಂತಂದರೆ, ನಾನು ಸುಮ್ಮನೆ ಒಳಗಡೆ ಟಿವಿ ನೋಡ್ತಾ ಕುಂತಿದ್ದೆ ಮಧ್ಯಾಹ್ನ ಟೈಮು. ನವಿಲು ಇದು ಮನೆ ನಮ್ಮದು ಶೀಟ್ ಮನೆ, ಮನೆ ಮೇಲೆ ಬಂದು ಕುತ್ಕೊಂತು. ಏನಿದು ಬೆಕ್ಕುಗಳು ಹಿಂಗೆ ಈ ಥರ ಇಷ್ಟು ಸೌಂಡ್ ಮಾಡ್ತಾವಲ್ಲ ಅಂದ್ಬಿಟ್ಟು ನಾನು ಮನೆಯಿಂದ ಆಚೆ ಹೋಗ್ಬಿಟ್ಟು ಮೇಲೆ ನೋಡಿದೆ. ನೋಡಿದ್ರೆ ನವಿಲು. ಆಮೇಲೆ ಸರಿ ಇರು ಮೊಬೈಲ್ ತಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆ ಒಳಗಡೆ ಬಂದು ಮೊಬೈಲ್ ಎತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಅದು ಪಕ್ಕದ ಮನೆಗೆ ಜಂಪ್ ಆಗಿತ್ತು. ನೋಡಿ, ವೀಡಿಯೋ ಹಾಕಿದ್ದೀನಿ. ಅದು ಪಕ್ಕದ ಮನೇಲಿ, ಪಕ್ಕದ ಮನೆ ಗೋಡೆ ಇದ್ರ ಮೇಲೆ ಸೀಟ್ ಮೇಲೆ ಇರೋದೇನೆ. ಅವತ್ತು ಮಂಗಳವಾರ. ಅಂದರೆ ನನಗೆ ಏನಪ್ಪ ಅಂತಂದರೆ, ಶ್ರೀ ರಾಯರನ್ನು ನಂಬಿದ ಮೇಲೆ ಈಗೊಂದು 2 ತಿಂಗಳಿಂದ ಈಚೆಗೆ ನನಗೆ ನಿಜವಾಗ್ಲೂ ಮಿರಾಕಲ್ ಅನಿಸುತ್ತೆ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ವಾರ ಮಂಗಳವಾರ, ಹಾಗೆ ನವಿಲು, ಅದರಲ್ಲೂ ಗಂಡು ನವಿಲು ಸುಬ್ರಹ್ಮಣ್ಯ ಸ್ವಾಮಿಗೆ ಸೇರಿದ್ದು. ನೋಡಿ, <laughs> ನಾನು ಆರ್ಯ ಅಂತ ನಮ್ಮ ಪಕ್ಕದ ಮನೆ ಹುಡುಗನ ಕರೆದ ತಕ್ಷಣ ಅದು ಹಾರ್ಬಿಡ್ತು. ಈ ಥರ ನನಗೆ ಮಿರಾಕಲ್ ಆಗ್ತೈತೆ. ಆವತ್ತು ಬಂದಿದ್ದು ಎಷ್ಟು ಒಳ್ಳೆಯದಲ್ವ. ಮಂಗಳವಾರ ನವಿಲು ಬಂದು ನಮ್ಮ ಮನೆ ಮೇಲೆ ಕೂತಿದ್ದು ಒಳ್ಳೆಯದು ಅಂತಲೇ ಅನಿಸುತ್ತೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ರಿಲೇಟಿವ್ಗೆ ಶೇರ್ ಮಾಡಿ. ನನಗಂತೂ ತುಂಬ ಖುಷಿ ಆಯ್ತದೆ. ಒಂದಲ್ಲ ಒಂದು ಮಿರಾಕಲ್ ಆಗ್ತಾನೆ ಐತೆ. ಒಟ್ಟಿನಲ್ಲಿ ಇನ್ನು ಮುಂದೆ ಆದರೂ ಗುರುರಾಯರು ನನಗೆ ತುಂಬ ಒಳ್ಳೇದು ಮಾಡಿದ್ರೆ ಸಾಕು. ನನ್ನ ಜೀವನದಲ್ಲಿ ಆದಷ್ಟು ನೊಂದಿದ್ದೀನಿ, ಎಷ್ಟು ನೊಂದಿದ್ದೀನಿ ಅಂದರೆ ಅದನ್ನೇ ಒಂದು ಚಾನಲ್ ಮಾಡಿ ಒಂದೊಂದು ಎಪಿಸೋಡ್ ಒಂದೊಂದು ಎಪಿಸೋಡ್ ಹೇಳ್ಕೋಬೇಕು ಅನಿಸುತ್ತೆ. ಆ ಥರ ಐತೆ ಹೇಳಿದ್ರೆ. ಓಕೆ ಫ್ರೆಂಡ್ಸ್, ಇದು ನಮ್ಮನೆ ಯಾವತ್ತೂ ಈ ಥರ, ಯಾವತ್ತೂ ನಾವು ಈ ಥರ ನವಿಲು ಬಂದು ಕೂತ್ಕೊಂಡಿದ್ದು ನೋಡಿಲ್ಲ. ನಾನು ವೀಡಿಯೋ ಹಾಕಿರೋದು ಪಕ್ಕದ ಮನೆ ಮೇಲೆ ಕೂತಿರೋದು. ಅಂದರೆ ನಮ್ಮ ಮನೆ ಮೇಲೆ ಕುಂತು ಕುಂದು ಎಲ್ಲ ಸೌಂಡೆಲ್ಲ ಜಾಸ್ತಿ ಜಾಸ್ತಿ ಬರ್ತಾಯಿತ್ತು. ಸುಮಾರು ಹೊತ್ತು ಐತೆ. ನಾನೇನೋ ಬೆಕ್ಕೇನೋ ಬೆಕ್ಕೇನೋ ಅಂದ್ಕೊಂಡು ಒಳಗಡೆನೇ ಇದ್ದೆ. ಆಮೇಲೆ ಜಾಸ್ತಿ ಸೌಂಡ್ ಆದಮೇಲೆ ಆಚೆ ಬಂದಿದ್ದು. ಒಂದು ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ? ಅವತ್ತು ಮಂಗಳವಾರ ಮನೆ ಮೇಲೆ ನವಿಲು ಬಂದು ಕೂತಿದ್ದು ಒಳ್ಳೆಯದಾ ಹೇಗೆ, ಏನು ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. Okay friends, ನೀವು ಗುರುರಾಯರನ್ನ ನಂಬಿ, ನಿಮಗೂ ತುಂಬ ಒಳ್ಳೆಯದಾಗುತ್ತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನಂಬಿ ಕೆಟ್ಟಿರೋರು ಯಾರೂ ಇಲ್ಲ ಫ್ರೆಂಡ್ಸ್. ಹಾಗೆ ನೀವು ನಂಬಿ ನಿಮ್ಮ ಜೀವನದಲ್ಲೂ ಮಿರಾಕಲ್ಲು, ನಿಮ್ಮ ಕಷ್ಟಗಳೆಲ್ಲ ಕರಗಿ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳನ್ನ ನೀವು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಓಂ Shri Raghavendra Swamy ನಮಃ ಅಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಅಭಿಪ್ರಾಯನೂ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ, ನೀವು ಈ ನವಿಲು ಬಂದಿರೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ friends. Okay friends, thank you.